ನವೆಂಬರ್ 29ರಂದು ಜೆಡಿಎಸ್ ಪಕ್ಷದ ಬೆಳ್ಳಿ ಹಬ್ಬಕ್ಕೆ ಸಿದ್ಧತೆ, ಕಾರ್ಯಕರ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಮುಖಂಡರ ಮನವಿ. ಚಿಂತಾಮಣಿ: ಜೆಡಿಎಸ್ ಪಕ್ಷ ಸ್ಥಾಪನೆಗೊಂಡು 25 ವರ್ಷಗಳು ಪೂರ್ಣಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಇದೇ ನವೆಂಬರ್ 29ರಂದು ಶನಿವಾರ ಜೆಡಿಎಸ್ ಪಕ್ಷ ಬೆಳ್ಳಿ ಹಬ್ಬ ಸಂಭ್ರಮಾಚರಣೆ ಮಾಡಲಾಗುತ್ತಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮಾಜಿ ನಗರಸಭಾ ಸದಸ್ಯ ವೆಂಕಟರಮಣಪ್ಪ ತಿಳಿಸಿದರು. ನಗರದ ಎಂಜಿ ರಸ್ತೆಯ ಪಂಪ್ ಹೌಸ್ ಬಳಿ ನೂತನ ಕಲ್ಯಾಣ ಮಂಟಪದಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷ 25 ವರ್ಷಗಳ ಪೂರ್ಣಗೊಂಡಿದ್ದು, ಜೆಡಿಎಸ್ ಪಕ್ಷದ ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಜೆ.ಕೆ. ಕೃಷ್ಣಾರೆಡ್ಡಿ ಅನುಪಸ್ಥಿತಿಯಲ್ಲಿ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮ ನವೆಂಬರ್ 29ರ ಶನಿವಾರದಂದು ನಗರದ ಕೋಲಾರ ರಸ್ತೆಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಆರಂಭಿಸಿ ಯಾತ್ರೆ ಪ್ರಾರಂಭಗೊಳ್ಳಲಾಗುತ್ತದೆ. ಅಲ್ಲಿಂದ ಚೇಳೂರು ವೃತ್ತ, ಬೆಂಗಳೂರು ವೃತ್ತ, ತಾಲೂಕು ಕಚೇರಿ ವೃತ್ತ, ಪಿಸಿಆರ್ ಕಾಂಪ್ಲೆಕ್ಸ್, ಮಾರುತಿ ವೃತ್ತ, ಗಜಾನನ ವೃತ್ತ ಮೂಲಕ ಸಾಗಿ ಎಂಜಿ ರಸ್ತೆಯ ಪಂಪ್ ಹೌಸ್ ಬಳಿ ಇರತಕ್ಕಂಥ ನೂತನ ಕಲ್ಯಾಣ ಮಂಟಪದಲ್ಲಿ ಸಭೆಯನ್ನು ಏರ್ಪಡಿಸಲಾಗಿದ್ದು, ಈ ಒಂದು ಸಭೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಬೇಕು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಕೋರಿದರು. ನಗರಸಭೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಪೌರಾಯುಕ್ತರಾಗಿರ್ತಕ್ಕಂಥವರು ನನ್ನ ಬಗ್ಗೆ ಮಾತನಾಡಿ, ಆಪ್ ಕೌನ್ಸಿಲರ್ ವೆಂಕಟರಮಣಪ್ಪನವರು ಲೋಕಾಯುಕ್ತಗೆ ದೂರು ನೀಡಿದ್ದಾರೆ. ಅದರ ಫಲವಾಗಿ 10ನೇ ವಾರ್ಡ್ನಲ್ಲಿ ಒತ್ತುವರಿಯಾಗಿರ್ತಕ್ಕಂಥ ರಾಜಕಾಲುವೆ, ಸರ್ಕಾರಿ ಸ್ಥಳಗಳನ್ನು ಒತ್ತುವರಿ ತೆರವುಗೊಳಿಸುತ್ತಿರುವುದಾಗಿ ಪೌರಾಯುಕ್ತ ನನ್ನ ಮೇಲೆ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸಿದ್ದು, ಇದೆಲ್ಲವೂ ಸಹ ಸುಳ್ಳು. ನಾನು ಲೋಕಾಯುಕ್ತರವರಿಗೆ ದೂರು ನೀಡಿರ್ತಕ್ಕಂಥದ್ದು ರಾಜಕಾಲುವೆ ಮತ್ತು ಕಿಶೋರ್ ವಿದ್ಯಾಭವನದ ಬಳಿ ಇರತಕ್ಕಂಥ ಒತ್ತುವರಿಯಾಗಿರುವ 6.5 ಗುಂಟೆ ಜಮೀನು ಹಾಗೂ ಕೋರ್ಟ್ನಲ್ಲಿ ದಾವೆ ಇದ್ದರೂ ಸಹ ಈ ಖಾತೆ ಮಾಡಿಸಿಕೊಂಡಿರ್ತಕ್ಕಂಥ ಈ ಸ್ವತ್ತುಗಳ ಬಗ್ಗೆ ಆಗಿದೆ. ಇಲ್ಲಿ ನಮ್ಮ ಪಕ್ಷದವರಾಗಿರ್ತಕ್ಕಂಥವರು ಅಥವಾ ವಿರೋಧ ಪಕ್ಷದವರೇ ಆಗಿರಲಿ, ಯಾರೇ ಒತ್ತುವರಿ ಮಾಡಿಕೊಂಡಿದ್ದರೂ ಅದನ್ನು ತೆರವುಗೊಳಿಸಬೇಕೆಂದು ತಿಳಿಸಿದ್ದರೆ, ಅದನ್ನು ಬಿಟ್ಟು ಉಳಿದೆಲ್ಲವನ್ನೂ ಸಹ ಮಾಡುತ್ತಿದ್ದಾರೆ ಎಂದು ಪೌರಾಯುಕ್ತರಿಗೆ ತಿರುಗೇಟು ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾಗಿರ್ತಕ್ಕಂತಹ ದೇವಾಲಯಂ ಶಂಕರ್, ಅಗ್ರಹಾರ ಮುರಳಿ, ಮಂಜುನಾಥ್, ಕೃಷ್ಣಮೂರ್ತಿ, ಅಳ್ಳು, ಅಲ್ಲಾಬಕಾಶ್, ಚಾಂದ್ ಪಾಷ, ಮುಖಂಡರಾದ ಮಧು, ಅನಿಲ್, ನವೀನ್ ಕೃಷ್ಣ ಸೇರಿದಂತೆ ಹಲವಾರು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಾಡಿ ಇತ್ತು, ಕೌನ್ಸಿಲ್ ಬಾಡಿ, ಇವಾಗ ಇಲ್ಲ. ಅದರಿಂದ ಇವಾಗ ಪ್ರತ್ಯೇಕವಾಗಿ ನಾವು ಏನಾದರೂ ಮಾಡ್ಬೋದು. ಅವ್ರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ರು, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಉದ್ದೇಶದಿಂದ ನಾನು ಅದನ್ನು ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ. ಇನ್ನು ಮುಂದೆ ಇಂಥವೆಲ್ಲ ಯಾವುದಿದ್ರು, ಅನಾಥರೈಸ್ ಯಾವುದಿದ್ರು ನಾನು ಎಲ್ಲ ಕ್ಲಿಯರ್ ಮಾಡ್ತೀನಿ, ಅವ್ರಿಗೆ ಧನ್ಯವಾದ ಹೇಳ್ತೀನಿ ಅಂತೇಳಿ ಒಂದು ಮಾತು ಹೇಳಿದರು. ನಾನು ಚಲಪತಿಗೆ ಈ ಪತ್ರಿಕಾ ಮುಖಾಂತರ, ಪತ್ರಿಕಾ ಮಾಧ್ಯಮದವರ ಮುಖಾಂತರ ಹೇಳೋದು ಒಂದೇ, ಕನ್ಸರ್ವೇಷನ್ ಇದೆ, ಅಲ್ಲಿ ಹೋಗಿ ನೀನು ಹೊಡಿ ಅಂತ ನಾನು ಹೇಳಿಲ್ಲ ಆತನಿಗೆ.
ಇಲ್ಲಿ ನಿಮ್ಮ ಮುಂದ್ಗಡೆ ನಾವು ಇದು ಡಾಕ್ಯುಮೆಂಟ್ಸ್ ಕೊಡ್ತೀವಿ. ನಾವು ಹೇಳಿರೋದು ಲೋಕಾಯುಕ್ತ ಆದಮೇಲೆ ಕಂಪ್ಲೇಂಟ್ ಮಾಡಿರೋ ಉದ್ದೇಶ ಟ್ಯಾಕ್ಸಸ್ ಸಂಬಂಧಪಟ್ಟಿರೋದು ರಾಜಕಾಲುವೆಗಳು, ಅದಕ್ಕೆ ಸಂಬಂಧಪಟ್ಟ ಕೇಸ್ ನಡೀತಾ ಇತ್ತು. ಅದರಲ್ಲಿ ಈ ಥರ ಶ್ರದ್ಧೆ ನೋಡಿಸಿಲ್ಲ. ಈ ಹಿಂದೆ ಆಗಿರೋದು ರಾಜ್ಯ ವಿಧಾನಸಭೆಯಲ್ಲಿ ಚರ್ಚೆ ನಡೆದು ಅಲ್ಲಿಂದ DCಗೆ ಒಂದು ಮೆಸೇಜ್ ಬಂದು ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲೆಲ್ಲ ಕ್ಲೀನಾಗಿ ಅವ್ರು ಯಾರ್ಯಾರು ಎಷ್ಟು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ವಿತ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಬೆಟ್ಟದ ಮೇಲಿಂದ ಬರೋದು ಮಾಳ್ಪಲ್ ಕೆರೆಗೆ ಹೋಗೋದು, ಅಲ್ಲಿಂದ ಅಲ್ಲಿಗೆ ಯಾರು ಎಷ್ಟೆಷ್ಟು ಅಡಿ ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ವಿತ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದೊಂದು ಕಡೆ ಇರಲಿ, ಅದೊಂದು ಕೊಟ್ಟಿದ್ದು ಕಂಪ್ಲೇಂಟ್ ರಾಜಕಾಲುವೆ ಸಂಬಂಧಪಟ್ಟದ್ದು. ಈ ಟ್ಯಾಕ್ಸ್ ಸಂಬಂಧಪಟ್ಟು ಕೊಟ್ಟಿದ್ದೀವಿ. ಮತ್ತು ನಗರಸಭೆ ಅಂಗಡಿ ಮಳಿಗೆಗಳಲ್ಲಿ ಅಕ್ರಮವಾಗಿ ಅವರು ಬಾಡಿಗೆ ನೀಡದಿರ ಕೆಲವರು ಬಾಡಿಗೆ ತಗೊಂಡ್ಬಿಟ್ಟು ಬೇರೆಯವ್ರಿಗೆ ಸಬ್ಲೀಸ್ ಮಾಡಿ ಅವ್ರ ಅಂಗಡಿಗಳಿದ್ದಾರೆ. ಅವ್ರು ವರ್ಷಾನುಗಟ್ಟಲೆ ಆ ಅಂಗಡಿಗಳಿಂದ ನಾನಾ ರೀತಿಯಲ್ಲಿ ಅಕ್ರಮವಾಗಿ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾರೆ. ಬೇರೆಯವರು ಅಂಗಡಿ ಬಾಡಿಗೆ ಪಡೆದಿರೋರಲ್ಲ, ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಈ ಎಲ್ಲ ಅಂಗಡಿ ಮಳಿಗೆಗೆ ಸಂಬಂಧಪಟ್ಟಂತೆ ವಿವಿಧ ನ್ಯಾಯಾಲಯಗಳಲ್ಲಿ ಸೀನಿಯರ್ ಡಿವಿಷನ್ ಕೋರ್ಟ್ ಚಿಂತಾಮಣಿ ಆಗ್ಬೋದು, ಮತ್ತು ಜೂನಿಯರ್ ಡಿವಿಷನ್ ಆಗ್ಬೋದು, ರಾಜ್ಯ ಹೈಕೋರ್ಟ್ ಆಗ್ಬೋದು, ಎಲ್ಲ ಕಡೆ ಪ್ರಕರಣ ನಡೀತಾ ಇತ್ತು. ಆ ಪ್ರಕರಣಗಳಲ್ಲಿ 2.5 ವರ್ಷದಿಂದ ಆದಮೇಲೆ ನಾನು ಸುಮಾರು ಲೆಟರ್ ಹಾಕಿದ್ದೆ. ಇದ್ರ ಬಗ್ಗೆ ಏನು ಒಂದು ಚೂರು ಯಾವುದೇ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಇತ್ಯರ್ಥಪಡಿಸೋದ್ರಲ್ಲಿ ಯಾವುದೊಂದು ಕ್ರಮ ವಹಿಸಿಲ್ಲ. ಮತ್ತು ಈ ಸುಧಾಕರ್ ಶಾಸಕರಾಗಿದ್ದ ಅವಧಿಯಲ್ಲಿ ಬೊಂಬು ಬಜಾರಲ್ಲಿ ಆಕ್ಟರ್ ಆಫೀಸ್ದು, ಬೊಂಬು ಬಜಾರ್ ಸಂಬಂಧಪಟ್ಟದ್ದು, ಲಕ್ಸರಿ ಸ್ಟೋರ್ ಸಂಬಂಧಪಟ್ಟಿರೋದು, ಬೆಂಗಳೂರು ಸಿಟಿಯಲ್ಲಿ ಅಂಗಡಿಗೆ ಸಂಬಂಧಪಟ್ಟಿರೋದು, ಇವೆಲ್ಲ ಸೇರಿ 12 ವರ್ಷ ಇರೋರಿಗೆ ಎಕ್ಸ್ಟೆಂಡ್ ಮಾಡ್ತಾರೆ ಅವರೇ. ಆಯಿತು, 12 ವರ್ಷ ಮಾಡ್ಕೊಳ್ಳಿ, ಆಯಿತು. 12 ವರ್ಷ ಪೂರೈಸಿದ ಮೇಲೆ ನಾವು ಕೌನ್ಸಿಲರ್ ಮೀಟಿಂಗಲ್ಲಿ ಇಟ್ಬಿಟ್ಟು ಅವ್ರನ್ನ ತೆರವು ಮಾಡಿಸ್ಬೇಕು, ತೆರವು ಮಾಡಿಸಿ ಬೇರೆಯವ್ರಿಗೆ ಆಕ್ಷನ್ ಮಾಡಿಕೊಡ್ಬೇಕು ಅಂತೇಳಿ ನಾವು ಲೆಟ್ರ್ ಕೊಡ್ತೀವಿ. ನಮ್ಮ ಕೌನ್ಸಿಲ್ ಅವಧಿ ಆಯಿತು, ಮತ್ತು ಬೇರೆಯವ್ರು ಬಂದರು ಅವ್ರದ್ದು ಆಯಿತು. ಈತನಿಗೆ ಸುಮಾರು ಲೆಟ್ರ್ ನಾವು ರಿಕ್ವಿಸಿಷನ್ ಲೆಟ್ರ್ ಕೊಟ್ಟಿದ್ವಿ. ಅದ್ರ ಬಗ್ಗೆ ಆತನೇನು ಕ್ರಮ ವಹಿಸಿಲ್ಲ. ಆ ಅಂಗಡಿಗಳಲ್ಲಿ ಬರೋ ಬಾಡಿಗೆ ಕೊಡೋದವರು 1100, 1200 ರೂಪಾಯಿ ಇದೆ. ಅವ್ರು ಕೋರ್ಟ್ಗೆ ಹಾಕೊಂಡಿದ್ದಾರೆ. ಕೋರ್ಟ್ಗೆ ಹಾಕಿದ್ರೆ 20 ವರ್ಷ, 12 ವರ್ಷ ಆಗ್ತಾ, 15 ವರ್ಷ ಆಗ್ಬೋದು, ಇದುವರೆಗೂ ಅದನ್ನು ಇತ್ಯರ್ಥಪಡಿಸಿಲ್ಲ. ಸುಮಾರು ಬಾಡಿಗೆ ಅವರು ಅಕ್ರಮವಾಗಿ ಸಂಪಾದನೆ ಮಾಡ್ಕೊಂಡು ತಿಂತಾ ಇದ್ದಾರೆ. ಇದ್ರ ಬಗ್ಗೆ ನಾವು ತಿಳಿಸಿದ್ದೀವಿ. ಈ ರೀತಿಯಾಗಿ 5 ವಿಷಯ ನಾವು ಕೊಟ್ಟಿದ್ದೀವಿ. ಮತ್ತು ಗಣೇಶ ವಿದ್ಯಾಮಂದಿರ, ಗಣೇಶನ ದೇವಸ್ಥಾನ ಇದೆಯಲ್ಲ, ಮಿಡ್ಲ್ ಸ್ಕೂಲ್ ಜಾಗ ಸಂಬಂಧಪಟ್ಟ ದೇವಸ್ಥಾನ ಅದು, ಆ ಜಾಗದಲ್ಲಿ ಕಟ್ಕೊಂಡಿರೋದು ಟ್ರಸ್ಟ್ ಮಾಡಿಕೊಂಡು ಅದರದ್ದು ಒಂದು ಖಾತೆ ರದ್ದು ಮಾಡೋಕ್ಕೆ ನಾವು RC ಕೋರ್ಟಲ್ಲಿ ಆಡ್ತೀವಿ, ರೀಜನಲ್ ಕಮಿಷನರ್ ಆಫೀಸ್ ಬೆಂಗಳೂರಲ್ಲಿ ಥ್ರೂ BO ಮುಖಾಂತರ. ಅಲ್ಲಿ ಆ ಖಾತೆ ರದ್ದು ಮಾಡೋ ವಿಷಯದಲ್ಲಿ ಸ್ಟೇ ಮಾಡಿ ಅವ್ರಿಗೆ ಇವ್ರಿಗೆ ಆದೇಶ ಕೊಡ್ತಾರೆ.
ಏನಂತ ಆದೇಶ ಕೊಡ್ತಾರೆ? ಅದನ್ನು not to ಎಲಿನೇಟ್, ಯಾರಿಗೆ ಆಗಲಿ ಪರಭಾರೆ ಮಾಡಬಾರ್ದು. ಮತ್ತು ಖಾತೆ ವಹಿ ಬುಕ್ಕಲ್ಲಿ ಅದನ್ನು ಎಂಟ್ರಿ ಮಾಡಬೇಕು, ಅದು ಎಂಟ್ರಿ ಮಾಡಬೇಕು. ಮತ್ತು BEO ಇವರು ಕಮಿಷನರ್ ಜಾಯಿಂಟ್ ಸರ್ವೆ ಮಾಡಿ ಅದರ ಬಗ್ಗೆ ಕಂಪ್ಲೀಟ್ ವಿವರಗಳನ್ನು 2 ತಿಂಗಳ ಕಾಲಾವಧಿಯಲ್ಲಿ ಇವ್ರು ಕೊಡಬೇಕು RC ಕೋರ್ಟ್ಗೆ. ಇವರು 2 ತಿಂಗಳಾಯ್ತು, 4 ತಿಂಗಳಾಯಿತು, ಕೊಡಲ್ಲ ಇವರು. ನಾನು ಮತ್ತೆ ಅದ್ರ ಬಗ್ಗೆ ನಾನು ಅರ್ಜಿ ಹಾಕ್ತೀನಿ. ಆವಾಗ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರಿಂದ ಡೈರೆಕ್ಷನ್ ಬಂದ ಮೇಲೆ ಆತನು ಆವಾಗ ಎಂಟ್ರಿ ಮಾಡಿ ಅವ್ರು ಕಳಿಸ್ತಾರೆ. ಅವ್ರು ನನಗೆ ರಿಪೋರ್ಟ್ ಕಳಿಸ್ತಾ ಇದ್ದಿಲ್ಲ ದಾಖಲೆ. ಈ ರೀತಿ ಇಂಥ ಖಾತೆಗೆ ಮತ್ತೆ ಪುಣ್ಯಾತ್ಮ ಆತನು ಇದು ಬೇರೆ ಮಾಡಿದ್ದಾರೆ. ಈ ಸುತ್ತು ಇವನು ಕಮಿಷನರ್ ಅನ್ಬೇಕಾ ಯಾರು ನಮ್ಗೆ ಅರ್ಥ ಆಗಲ್ಲ. ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಸ್ಟೇ ಆಗಿದೆ, ನಡೀತಾ ಇದೆ ಪ್ರಕರಣ. ಕೋರ್ಟಲ್ಲಿ ನಡೀತಾ ಇದ್ದ ಪ್ರಕರಣ ಅದನ್ನು ಯಾವುದೇ ರೀತಿಯಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಅದನ್ನು ಕಮಿಷನರು ಇಲ್ಲ ನನಗೆ ಬೇರೆ ಗೊತ್ತಿಲ್ಲ. ಯಾಕಂದರೆ ಪೊಲೀಸ್ ಇಲಾಖೆಯಿಂದ ಬಂದಿದ್ದಾನೆ, ಇನ್ನು ಪೊಲೀಸ್ ಪೇದೆನೇ ಅಂದ್ಕೊಂಡಿದ್ದಾರೆ. ಅದು ಪುರಸಭೆ ಇದಕ್ಕಿನ್ನು ಹೊಂದ್ಕೊಂಡಿಲ್ಲ. ಪುರಸಭೆ ಕಾನೂನು ಪ್ರಕಾರ ಕೆಲಸ ಮಾಡೋದಿನ ಅದು ಗೊತ್ತಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಹೆಂಗಿದ್ನೋ ಹಂಗೆ ಇದ್ದಾನೆ ಪಾಪ, ಇನ್ನ ಅದು ಇನ್ನೂ ಗೊತ್ತಿಲ್ಲ ಪುರಸಭಾ ನಿಯಮ ಪ್ರಕಾರ ಕೆಲಸ ನಡಿಬೇಕು ಅಂತೇಳಿ. ಇದಾಯಿತು. ಒಂದು ರಿಸರ್ವೇಷನ್ ಇದರಲ್ಲಿ ಇದಾಗುತ್ತೆ. ಎಕ್ಸಾಮ್ ಬರ್ದೇ ಇದು ಗೊತ್ತಿಲ್ಲ ಪಾಪ, ಏನೋ ಮಾಡೋದಲ್ಲ. ಆ ಒಂದು ಇದ್ರ ಮೇಲೆ ಪೌರಾಯುಕ್ತರಾಗಿ ಸೆಲೆಕ್ಟ್ ಆಗಿದ್ದಾನೆ. ಭಾರತ ಸಂವಿಧಾನದಲ್ಲಿ ನಾವು ಅಂಬೇಡ್ಕರ್ ಕಲ್ಪಿಸಿದಂಥ ನಾವು ಇದರಲ್ಲಿ ಮೀಸಲಾತಿಯಲ್ಲಿ ಪೊಲೀಸ್ ಪ್ಯಾದೆ ಆಗಿರುವಂಥವನು ಇವತ್ತು ಪುರಸಭೆ ಪೌರಾಯುಕ್ತರಾಗಿದ್ದ ಆಗಿರೋರು ಸಂಸ್ಕಾರ ಇರಬೇಕು. ಮಾತಾಡಬೇಕಾದ್ರೆ, ನಡಿಬೇಕಾದ್ರೆ ರೀತಿ ನೀತಿ. ಅವ್ರ ತಂದೆ ತಾಯಿಯವರು ನಮಗೆಲ್ಲ ತುಂಬ, ಅವ್ರ ಅಣ್ಣ ಅವರು ನಮ್ಮ ಸ್ನೇಹಿತರು ತುಂಬ ಒಳ್ಳೆಯವರು. ಈತನಿಗೆ ಆ ಸಂಸ್ಕಾರ ಆ ತಂದೆ ತಾಯಿ ಕಲಿಸಿದ್ರು ನನಗೆ ಗೊತ್ತಿಲ್ಲ, ಆ ಕಲಿಸ್ಕೋಬೇಕಂತ ಹೇಳಿ ನಿಮ್ಮ ಮುಖಾಂತರ ಹೇಳ್ತೀನಿ. ಈ ಒಂದು ಕಂಪ್ಲೇಂಟ್ ಮಾಡಿ ಯಾವುದರಲ್ಲೂ ಆತನು ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲಿ ಪೌರಾಯುಕ್ತರಾಗಿ ಒಂದು ಮನವಿ ಸಹ ಮಾಡುವುದಿಲ್ಲ, ಕ್ರಮನ ವಹಿಸಿಲ್ಲ. ಇದ್ರ ಬಗ್ಗೆ ನಾವು ಹೇಳ್ತಾ ಇರೋದು. ದಯವಿಟ್ಟು ಇನ್ನಾದರೂ ಮುಂದಕ್ಕೆ ಇದು ಈ ಏನು ಮಾಡ್ಬೇಕಂತ ಇದ್ದಾನೋ ಅದನ್ನು ಸರಿಯಾದ ರೀತಿಯಲ್ಲಿ ಆ ಎನ್ಫೋರ್ಸ್ಮೆಂಟ್ಸ್ ಇದೆ ಅಲ್ಲ, ಸರ್ವ್ ಮಾಡಬೇಕಲ್ಲ, ಎಲ್ಲಿಂದ ಬರಬೇಕು, ಎಲ್ಲಿಂದ ಮಾಡಬೇಕು ಅನ್ನೋದನ್ನು ಏನೇನಿದೆ ಕಂಪ್ಲೇಂಟ್ಸು ಅದನ್ನು ನೋಡಿ ಆ ರೀತಿ ಆ ಕೆಲಸ ಮಾಡಲಿ. ನಾನು ಹೋಗಿ ಕಂಪ್ಲೇಂಟ್, ನಾನು ಕಂಪ್ಲೇಂಟ್ದಾರನಲ್ಲ, ಎಕ್ಸೈಸಲ್ಲಿ ಹೋಗಿ ಕನ್ಸರ್ವೇಸ್ ಹುಡಿ ಅಂತೇಳಿ ನಾನು ಹೇಳಿಲ್ಲ. ಆತ ಏನು ಹೇಳೋದಂದರೆ ರಾಜಕೀಯವಾಗಿ ಯಾರೋ ಹೇಳಿದಾರೆ ಪಾಪ ಈ ರೀತಿ ಉಪಯೋಗಿಸ್ಕೊಂಡು ಅವ್ರನ್ನ ಒಂದು ಪಕ್ಷ ರಾಜಕೀಯ ಮಾಡಕ್ಕೆ ಬಂದಿದ್ದಾರೆ. ಯಾಕಂದರೆ ಇವಾಗ ಕೌನ್ಸಿಲ್ ಬಾಡಿ ಇಲ್ಲ, ಇವಾಗ ಅದನ್ನೇನು ಬೇಕಾದ್ರೂ ಮಾಡ್ಬೋದು. 31 ಜನ ಕೌನ್ಸಿಲರ್ಸು ಅದು ಒಂದೇ ಕೆಲಸ ಮಾಡ್ತಾನೆ, ಕ್ಷೇತ್ರ ಶಾಸಕ ಕೆಲಸ ಮಾಡ್ತಾ ಇದ್ದಾನೆ, ಕೌನ್ಸಿಲ್ ಕೆಲಸ ಅದನ್ನೇ ಮಾಡ್ತಾ ಇದ್ದಾನೆ. ಆ ರೀತಿಯಲ್ಲಿ ಎಲ್ಲ ಪಾಪ ಅಪ್ಪಿ ತಪ್ಪೆ ಈ ನಮ್ಮ ಬಗ್ಗೆ ಮಾತಾಡಿದ್ರೆ ಮಾತಾಡೋದು ಪರವಾಗಿಲ್ಲ, ಇನ್ನು ಮುಂದೆ ತಿದ್ಕೊಳ್ಳಿ ಅದು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.